ಸ್ಟೇಜ್ ಅವ್ರ.
ಎರಡು ಹಲ್ಲಿನ ಜೋಡಿ, ಟೋಟಲ್ ಆಗಿ ಮೂರ ಜೋಡಿ ಹೋರಿದಾವೆ.
2500 ರೂಪಾಯಿ.
ಸಿದ್ದಪ್ಪ ಬೀರಪ್ಪ ಬೆಕ್ಕೇರಿ, ಸಾಕೇನ್ ಮಮದಾಪುರ್ ಅವರ ಜೋಡಿ ಹೋರಿಗಳು.
ಇವರಾದ್ರೂ ಕೂಡ ಕೊಡ ಮಾಡಿರ್ತಾರೆ.
ನಾಗನೂರ್, ನಾಗನೂರ್. ಹೆಸರು ಶ್ರೀಶೈಲ್
ಎರಡನೇ ಜೋಡಿ.
ಶ್ರೀಶೈಲ್ ಕೆತ್ತರ್ ಸಾಕೇನ್ ನಾಗನೂರ್ ಅವರ ಜೋಡಿ ಹೋರಿಗಳು.
ಚಾಲು ಇದೆ. ಬಹುಮಾನ ಕೊಟ್ಟಂತ ಮಹಿಳೆಯರು ಮೈದಾನ ಒಳಗಡೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಬಸವರಾಜ್ ನಿಂಗಪ್ಪ ಗೋಟೂರಿ, ಬಸವರಾಜ್ ನಿಂಗಪ್ಪ ಗೋಟೂರಿ.
4 ಮತ್ತು 6 ಹಲ್ಲಿನ ಜೋಡಿ ಹೋರಿಗಳು.
ಗೋಟೂರಿ ಸಾಕೇನ್ ಬಸವರಾಜ್ ನಿಂಗಪ್ಪ ಗೋಟೂರಿ ಅವರ
ಜೋಡಿ ಹೋರಿಗಳು ತಯಾರೊಳಗಿರ್ಬೇಕ್ರಿ.
ಬಸವರಾಜ್ ನಿಂಗಪ್ಪ ಗೋಟೂರಿ ಸೆಕೆಂಡ್ ಗೋಟೂರ್ ಅವರ ಎರಡು ಹಲ್ಲಿನ ಜೋಡಿ ಹೋರಿಗಳು. ಟೋಟಲ್ ಆಗಿ ಮೂರು ಜೋಡಿ ಹೋರಿಗಳು.
4 ಮತ್ತು 6ರಲ್ಲಿ ಜೋಡಿ ಹೋರಿಗಳು.
ಜೋಡಿ ಹೋರಿಗಳಿದ್ದು.
ಮುಂದಿನ ತಯಾರೊಳಗಿರ್ಬೇಕ್ರಪ್ಪ. ಗಣಪತಿ ಏನು ಹಾಕಿದ್ರೆ ಅವನ್ನ ತೆಗೆದ ಗಣಪ ಜೋಳ ಕೋಡಿಗೆ ಬಂಡಿ ಏನು ಹಾಕಿದ್ರು ಎಲ್ಲ ತೆಗೆದ ರೆಡಿ ಆಗಿಟ್ಕೊಳ್ಳಿ. ನಾಲ್ಕಲ್ಲಿ ಮತ್ತು ಆರಲ್ಲಿ.
ನಾಗನೂರು, ಅವು ಮಮದಾಪುರ, ಇವು ಗೋಟೂರ್. ಟೋಟಲ್ ಆಗಿ ಮೂರೇ ಜೋಡಿ ಹೋರಿಗಳಿದ್ದು, ನಾಲ್ಕು ಎರಡು ಹಲ್ಲಿನ ಹೋರಿಗಳಲ್ಲಿ, ಎರಡು ಹಲ್ಲಿನ ಹೋರಿಗಳಲ್ಲಿ ಮೂರೇ ಜೋಡಿದ್ದು ಟೋಟಲ್ ಆಗಿ.
ಕರಿಯಪ್ಪ ಹಾಲಪ್ಪ ಪೂಜಾರಿ.
ಯಾವ್ಯಾವ
ಎಲ್ಲಿದ್ರು ವೇದಿಕೆ ಕಡೆ ಬರ್ಬೇಕಾಗಿ ವಿನಂತಿ.
ಪ್ರಥಮ ಸ್ಥಾನ ಪಡೆದುಕೊಳ್ಳಬಹುದು ಅಂತ ನೋಡೋಣ.
ಚೇರ್ಮನ್ ಮಗ ಹಾಲಪ್ಪ ಪೂಜಾರಿ, ಚೇರ್ಮನ್ ಮಗ ಕರ್ಷಿದ್ ಪೂಜಾರಿ.
ಇವು ಮಮದಾಪುರ್ ಕೆಕೆ, ಮಮದಾಪುರ್ ಕೆಕೆ ಅವರ ಜೋಡಿ ಹೋರಿಗಳು. ಅವು ನಾಗನೂರ್ ಶ್ರೀಶೈಲ್ ಕೆತ್ತೂರ್ ಸೆಕೆಂಡ್ ನಾಗನೂರ್ ಅವರ ಜೋಡಿ ಹೋರಿಗಳು ಎರಡು ಹಲ್ಲಿನಲ್ಲಿ. ಬಸವರಾಜ್ ಗೋಟೂರಿ ಸಾಕೆನ್ ಗೋಟೂರ್ ಅವರ ಜೋಡಿ ಹೋರಿಗಳು. ಟೋಟಲ್ ಆಗಿ ಮೂರು ಜೋಡಿ ಹೋರಿಗಳಿವೆ. ನೋಡಿ ಯಾವ ರೀತಿಯಾದ ಆಕರ್ಷಕ.
ಶ್ರೀ ಹಾಲಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ
ಯಾವ ರೀತಿಯಾದ ಆಕರ್ಷಕ ಎತ್ತುಗಳಿವೆ.
ಹೋರಿ ಮತ್ತು ಎತ್ತುಗಳ ಭವ್ಯ ಪ್ರದರ್ಶನ ಕಾರ್ಯಕ್ರಮ ನೆರವೇರಿಸಲು ಪ್ರೋತ್ಸಾಹಧನವನ್ನು ನೀಡಿದ
ಒಂದ್ ಮಿನಿಟ್, ಮೈಕ್ ಬಂದ್ ಮಾಡಿ. ಅವ್ರು ಹೋಗಿ ಏನ್ ಮಾಡ್ತಾರೆ?
ಪ್ರೋತ್ಸಾಹಧನವನ್ನು ನೀಡಿದ ಮಹನೀಯರು ಪ್ರೋತ್ಸಾಹಕರು ಕರ್ಸಿದ್ ಕರಿಯಪ್ಪ ಪೂಜಾರಿ.
ನಾಗನೂರ್ ಶ್ರೀಶೈಲ್ ಕೆತ್ತೂರ್ ಸಾಕೆನ್ ನಾಗನೂರ್ ಅವರ ಜೋಡಿ ಹೋರಿಗಳು.
ವಿಠಲ್ ಕಂಬ್ರಿ 1000 ರೂಪಾಯಿ, ಯಲ್ಲಪ್ಪ ಜೋಕಾಲಿ 1000 ರೂಪಾಯಿ, ಸಿದ್ದಪ್ಪ ಬರ್ರಪ್ಪ ಪೂಜಾರಿ 1000 ರೂಪಾಯಿ, ಸಿದ್ದಪ್ಪ ನಾವಿ 1000 ರೂಪಾಯಿ, ಹಾಲಪ್ಪ ಯಲ್ಲಪ್ಪ ಕಮ್ರಿ 1000 ರೂಪಾಯಿ, ಅಪ್ಪ ಸಿದ್ದಪ್ಪ ದಳವಾಯಿ 1000 ರೂಪಾಯಿ, ಸಾಗರ್ ಬಾಟು 1000 ರೂಪಾಯಿ, ಅಜ್ಜಪ್ಪ ದಳವಾಯಿ 1000 ರೂಪಾಯಿ, ಹಾಲಪ್ಪ ನಾವಿ 1000 ರೂಪಾಯಿ, ಕುಮಾರ ಹಾಲಪ್ಪ ಪೂಜಾರಿ 1000 ರೂಪಾಯಿ. ಇಷ್ಟು ಜನ ಪ್ರೋತ್ಸಾಹಧನವನ್ನು ನೀಡಿರ್ತಾರೆ. ಇದರೊಳಗ ಪ್ರೋತ್ಸಾಹಧನವನ್ನು ಇನ್ನು ಯಾರು ಕೊಡುವಂತಾರು ಇದ್ರ ವೇದಿಕೆ ಕಡೆ ಬಂದು ಪ್ರೋತ್ಸಾಹಧನವನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಿಶಾನೆ ತಗೋರಿ.
ನಿಶಾನಿ ಎರಡನೇ ಜೋಡಿ ಹೊರೊಳಗ ಬಹುಮಾನ ಕೊಟ್ಟಂತವ್ರ ಪ್ರಥಮ ಬಹುಮಾನ ವಿಠಲ್ ಶಿವರಾವ್ ಪೂಜಾರಿ.
4 5 ನಂಬರ್ ಬಹುಮಾನ ಇಲ್ಲದಕ್ಕ ಅದಕ್ಕೆ ಸಮಾಧಾನ ಬಹುಮಾನ ಮತ್ತೆ ಮುಂದೆ ಇರ್ತಾವ, ಕೊಡಾಕ್ ಬರ್ತೈತಿ. ಈಗ ಏನು 1 2 3 ಅವ್ರು ಬರಿಬೇಕು ಇದ್ರಾಗ.
ಎರಡನೇ ಬಹುಮಾನ ಒಂದೇದು ಕೊಡ್ರಿ, ವಿಠಲ್ ಪೂಜಾರಿ ಒಂದನೇ ಬಹುಮಾನ. ಎರಡನೇದು ಶಂಕರ್ ಕರಿಗಾರ್ ಹಾಗೂ ಸಿದ್ದಪ್ಪ ನಿರೋಣಿ. ಮೂರನೇದು ಸಿದ್ದಪ್ಪ ಕರಿಯಪ್ಪ ಪೂಜಾರಿ. ನಾಲ್ಕನೇ ಬಹುಮಾನ
ಬಸವರಾಜ್ ಗೋಟುರಿ, ಬಸವರಾಜ್ ಗೋಟುರಿ ಸಾಕಿನ್ ಗೋಟ್ರ ಅವರ ಹೋರಿ ಪ್ರಥಮ ಸ್ಥಾನ ಪಡೆದುಕೊಂಡಿವೆ. ಎರಡು ಹಲ್ಲಿನ ಜೋಡಿ ಹೋರಿಗಳಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿವೆ.
ಮುಂದಿನ ತಯಾರಿ 6 ಮತ್ತು 4 ಮತ್ತು 6.
6 ಜೋಡಿ ಹೊರಗಳು.
ಬಸವರಾಜ್ ಗೋಟುರಿ ಸಾಕಿನ್ ಗೋಟೂರ್
4 ಮತ್ತು 6 ಹಲ್ಲಿನ ಜೋಡಿ ಹೊರಗಳು.
ಅವರ ಜೋಡಿ ಹೋರಿಗಳು ಪಡೆದುಕೊಂಡಿವೆ.
ಉತ್ತರ ಪೆಲ ನಂಬರ್ ಹೆಸರು.
ಎರಡನೇ ಸ್ಥಾನವನ್ನು ಸೊಲ್ಲಾಪುರ್.
ಒಂದನೇ ನಂಬರ್ ಅವ್ರು ಹೇಳ್ರಿ. ಬಸು ಸೋಲಾಪುರ.
ಸಾಕಿನ್ ಬಸವರಾಜ್ ಸೊಲ್ಲಾಪುರ್, ಬಸವರಾಜ್ ಗೋಟ್ರಿ ಸಾಕಿನ್ ಸೊಲ್ಲಾಪುರ್ ಅವರು.
ಸೊಲ್ಲಾಪುರ.
ಎರಡನೇ ಬಹುಮಾನ ಯಾವ್ರಿ?
ಎರಡನೇ ನಂಬರ್ ನೋಡ್ರಿ.
ಶ್ರೀಶೈಲ್ ಕಿರ್ತರ್ ಸಾಕಿನ್ ನಾಗನೂರ್ ಅವರ ಜೋಡಿ ಹೋರಿಗಳು
ನಾಗನೂರ್
ನಾಗನೂರು.
ಎರಡನೇ ಸ್ಥಾನವನ್ನು ಪಡೆದು.
ಶಂಕರ ಕರಿಗಾರ್ ಸಿದ್ದಪ್ಪ ಮರೋಳಿ.
ಬಹುಮಾನ ಕೊಡಮಾಡಿ.
ಬೋಗಾರ್ ಕರಿಗಾರ್. ಮೂರನೇ ಬಹುಮಾನ ಸಿದ್ದಪ್ಪ ಕರಪ್ಪ ಪೂಜಾರಿ.
ಸಿದ್ದಪ್ಪ ಕರಿಯಪ್ಪ ಪೂಜಾರಿ ಅನುಪಸ್ಥಿತಿಯಲ್ಲಿ ಅರುಣ ಪೂಜಾರಿ.
ಮೂರನೇ ಸ್ಥಾನವನ್ನು ಮಮದಾಪುರ ಹೋರಿಗಳು ಮೂರನೇ ಸ್ಥಾನ ಪಡೆದುಕೊಂಡಿವೆ.
ಅರುಣ್ ಪೂಜಾರಿ ಅವರು ಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮೂರನೇ ಬಹುಮಾನ ಅರುಣ್ ಪೂಜಾರಿ.
ಮಮದಾಪುರದ ಜೋಡಿ ಹೋರಿಗಳು ಮೂರನೇ ಸ್ಥಾನವನ್ನು ಪಡೆದುಕೊಂಡಿವೆ. ಮಮದಾಪುರದ ಜೋಡಿ ಹೋರಿಗಳು.
ಸರಿ ಬೈ ಹೊಂಟ. ಮುಂದಿನ ಬರ್ತಾ.
ನಾಲ್ಕು ಮತ್ತು ಆರಲ್ಲಿ ಇವ್ರಿಗೆ ಕೇಳ್ತಾರೆ, ಅನುಕೂಲ ಮಾಡಿಕೊಡ್ರಪ್ಪ. ಎಂಟರ ಹೊರಗ ಸ್ವಲ್ಪ ಯಾವ್ದಾಗಲಿ.
ಎರಡು ಮೂರನೇ ಸ್ಥಾನ ಮಮದಾಪುರ, ಎರಡನೇ ಸ್ಥಾನ ನಾಗನೂರು, ಒಂದನೇ ಸ್ಥಾನ ಸೊಲ್ಲಾಪುರ.
ಅನುಕೂಲ ಮಾಡಿಕೊಡ್ರಿ.
ಸೊಲ್ಲಾಪುರದ ಜೋಡಿ ಹೋರಿಗಳು ಒಂದನೇ ಸ್ಥಾನ ಪಡೆದುಕೊಂಡು ಬಂದಿವೆ.
ಗೇಟ್ ತೆರೀತಾರೆ.
killar_Premi Santosh.
ಮೂರನೇ ಬಹುಮಾನ ಯಾರತ್ರಿ?